ಕಳೆದ 5 ತಿಂಗಳಿಂದ ಇಡೀ ಕರ್ನಾಟಕದಲ್ಲಿ ವಿದ್ಯುತ್ತನ್ನ ಕೊಡದೆ ಒಂದಿಷ್ಟು ಕಾನೂನುಗಳನ್ನ ಹೇರಿ ಇವತ್ತು ಸಾರ್ವಜನಿಕರಿಗಾಗಿರ್ಬೋದು ಮತ್ತು ಮನೆ ಕಟ್ಟುವಂತವ್ರಿಗೆ ತೊಂದರೆ ಆಗ್ತಾ ಇದೆ. ಆ ವಿಚಾರವಾಗಿ ನಿಮ್ಮ ವಾಣಿಯಲ್ಲಿ ಹಲವಾರು ಬಾರಿ ನಾವು ಹೇಳುವಂತ ಪ್ರಯತ್ನ ಮಾಡಿದೀವಿ, ಸರ್ಕಾರ ಗಮನಕ್ಕೆ ತರುವಂತ ಕೆಲಸ ಮಾಡಿದೀವಿ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳಿಗೂ ಸಹ ತಿಳಿಸುವಂತ ಕೆಲಸ ಮಾಡಿದೀವಿ. ಆದ್ರೆ ಇವತ್ತಿನವರೆಗೂ ಅದನ್ನ ಒಂದು ಕಬ್ಬಿಣದ ಕಡಲೆಯಾಗಿ ಇಟ್ಟು ಯಾವುದೇ ರೀತಿಯಾದ ಪರಿಷ್ಕರಣೆ ಮಾಡದೆ, ಮೊನ್ನೆ ಸದನದಲ್ಲೂ ಸಹ ಅಷ್ಟೇ ಏನೋ ಮಾಡ್ಬಿಡ್ತಾರೆ, ಏನೋ ಕ್ಲಿಯರ್ ಮಾಡ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಎಲ್ಲಾ ಮಾತಾಡಿದ್ರು. ವಿರೋಧ ಪಕ್ಷದವರು ಮಾತಾಡಿದ್ರು, ಆಡಳಿತ ಪಕ್ಷದವರು ಮಾಡಿದ್ರು. ಆದ್ರೆ ಇವತ್ತಿನವರೆಗೂ ಅದನ್ನ ನೆನೆಗುದಿಗೆ ಹಾಕಿ ಇವತ್ತೆಲ್ಲಾ ಸಾರ್ವಜನಿಕರಿಗೂ ತೊಂದರೆ ಕೊಡ್ತಾ ಇದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಬಾಗಲಗುಂಟೆಯಲ್ಲಿ ಇದೀವಿ. ಬಾಗಲಗುಂಟೆಯಲ್ಲಿ ಮನೆ ಕಟ್ಟುವಂತವ್ರು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದಾರೆ ಒಂದೇ ಒಂದ್ ಸೆಕೆಂಡ್ ತೋರಿಸ್ತೀನಿ. ಇವರು ಪಾಪ ಬಿಲ್ಡಿಂಗ್ ಕಟ್ತಾ ಇದಾರೆ ನೋಡಿ, ಜನರೇಟರ್ ನ ಇಟ್ಕೊಂಡು ಇವತ್ತು ಇವರು ಬಿಲ್ಡಿಂಗ್ ವರ್ಕ್ ಮಾಡ್ತಾ ಇದಾರೆ. ಲಿಟ್ರಲಿ ಇವತ್ತು ಮನೆ ಕಟ್ಟೋದು ಒಂದು ಲೆಕ್ಕ, ಜನರೇಟರ್ ದುಡ್ಡು ಕೊಡ್ಬೇಕು, ಕೆಲ್ಸಗಾರರು ದುಡ್ಡು ಕೊಡ್ಬೇಕು, ಇಷ್ಟೆಲ್ಲಾ ಮಾಡ್ಕೊಂಡು ಇವತ್ತು ಮನೆ ಕಟ್ಟುವಂತ ಪರಿಸ್ಥಿತಿ ಬಂದಿದ್ದಾರೆ. ನಮ್ ಜೊತೆಲಿ ಬಿಲ್ಡಿಂಗ್ ಕಟ್ಟಿರುವಂತಹ ಮಾಲೀಕರು ಸಹ ಇದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು sir?
ನಮಸ್ಕಾರ, Dilip Kumar sir.
Dilip Kumar sir.
ಹಾ,
Sir, ಎಷ್ಟು ತಿಂಗಳಿಂದ ಮನೆ ಕಟ್ತಾ ಇದ್ರಿ ನೀವು?
ನಾವಾಗೆ ಸತತವಾಗಿ ಒಂದು 9 ತಿಂಗಳಿಂದ ಮನೆ ಕಟ್ತಾ ಇದ್ದೀವಿ.
ಏನ್ ನಿಮ್ ಕರೆಂಟ್ ಕೊಟ್ಟಿಲ್ವಾ ಸರ್?
ಯಾವ್ದು ಕೊಟ್ಟಿಲ್ಲ ಸರ್.
ಏನಂತ ಹೇಳ್ತಾರೆ ಸರ್?
ಬೆಸ್ಕಾಂ ಹೋದ್ರೆ ಅದು ಆರ್ಡರ್ ಆಗಿದೆ, OC ಕೊಡಿ, CC ಕೊಡಿ ಅಂತ ಕೇಳ್ತಾರೆ. ಯಾವುದೇ ರೀತಿ ನಮ್ಗೆ ಕರೆಂಟ್ ಕೊಟ್ಟಿಲ್ಲ, ಬಹಳ ತೊಂದರೆ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವೆಲ್ಲ ಜನರೇಟರ್ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ
ಸರ್, ಇವಾಗ ನಿಮ್ಗೆ ಕರೆಂಟ್ ಒಂದ್ ರೇಟ್ ಆಗುತ್ತೆ, ಜನರೇಟರ್ ಅಂದ್ರೆ ಬಾಡಿಗೆ ಕಟ್ಟಬೇಕಲ್ಲ ಸರ್ ನೀವು?
ಸರ್.
ಸರ್ ಅದೆಷ್ಟು ಬರ್ಡನ್ ಆಗ್ತದೆ ನಿಮ್ಗೆ?
ಬಾಡಿಗೆ ಕಟ್ಟಬೇಕು ಸರ್. ಜನರೇಟರ್ದು ದಿವಸಕ್ಕೆ 2000 ರೂಪಾಯಿ ಖರ್ಚು ಬರ್ತಾ ಐತೆ ಸರ್.
2000.
2000 ಖರ್ಚು ಬರ್ತಾ ಐತೆ ಸರ್.
30 ದಿನ ಬಳಸೋರು 60,000 ರೂಪಾಯಿ ಬರೀ ಜನರೇಟರ್ ಕೊಡ್ಬೇಕು.
60,000 ರೂಪಾಯಿ ಜನರೇಟರ್ಗೆ ಕೊಡ್ತಾ ಇದೀವಿ.
ಮತ್ತೆ ಡೀಸೆಲ್ ಎಕ್ಸ್ಟ್ರಾ,
ಡೀಸೆಲ್ ಎಕ್ಸ್ಟ್ರಾ, ಅದು ಮೇಂಟೆನೆನ್ಸ್ ಎಕ್ಸ್ಟ್ರಾ ಎಲ್ಲ ಬರ್ತಾ ಇದೆ.
ಮೇಂಟೆನೆನ್ಸ್ ಎಕ್ಸ್ಟ್ರಾ, ಮತ್ತೆ ಬಂದು ತಗೊಂಡೋದು, ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಮಾಡ್ಬೇಕು.
ಎಲ್ಲ ಎಲ್ಲ ಬಹಳ ಕಷ್ಟ ಆಗ್ತದೆ. ಹೌದು,
ಅಕಸ್ಮಾತ್ ಆಗಿ ನಿಮ್ ಗ್ರಾಚಾರ ಕೆಟ್ಟು ಹೋಗಿ ಮತ್ತೇನಾದ್ರು ಆಯ್ತು ಅಂದ್ರೆ ಅದಕ್ಕೆ ರಿಪೇರಿ ಕೊಡ್ಬೇಕು,
ಎಲ್ಲ ರಿಪೇರಿಯಿಂದ ಹಿಡಿದು ಎಲ್ಲ ನಮ್ದೇ ಕೆಲಸ ಸರ್.
ನಿಮ್ಗೆ ಕೊಡ್ಬೇಕು.
ಎಲ್ಲ ನಮ್ಗೆ ಕೊಡಕ್ ಅವ್ರೇನಿದ್ರು ಜನರೇಟರ್ ತಂದು ರೆಂಟ್ ಕೊಟ್ಟಿದ್ದಾರೆ, ಕೊಡಬೇಕು.
ಜನರೇಟರ್ ಕೊಡ್ತಾರೆ, ಅದಕ್ಕೆ 2000 ರೂಪಾಯಿ ಕೊಡ್ಬೇಕು ನೀವು.
ದಿವಸಕ್ಕೆ 2000 ರೂಪಾಯಿ ಕೊಡಬೇಕು. ಆಮೇಲೆ ಸೌಂಡ್ ಪೊಲ್ಯೂಷನ್ ಜಾಸ್ತಿ ಆಗಿದೆ ಇಲ್ಲಿ.
ಜನ ಅಕ್ಕಪಕ್ಕದವ್ರು ಜನ ಕಂಪ್ಲೇಂಟ್ ಮಾಡ್ತಾರೆ.
ಆಮೇಲೆ ಹೊಗೆ ಜಾಸ್ತಿ ಹೋಗ್ತಾ ಇದೆ.
ಓಕೆ
ಆದ್ರಿಂದ ಬಹಳ ಕಷ್ಟ ಆಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ದಯವಿಟ್ಟು ಕರೆಂಟ್ ನ ಕೊಡೋ ವ್ಯವಸ್ಥೆ ಮಾಡ್ಬೇಕು. ಇದನ್ನ ನಾವು ಕೇಳ್ಕೊಂತ ಇರೋದು.
ಸರ್, ಇವಾಗ ನೀವು ಈ ಸೈಟ್ಗಳಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದೀರಾ, ಇದನ್ನೇನ್ ನೀವೇನು ಜೋಬಲ್ಲಿ ದುಡ್ಡು ಇಟ್ಕೊಂಡು ಅಥವಾ ನೀವು ಕೋಟ್ಯಾಧಿಪತಿಗಳು ಏನಲ್ಲ, ನೀವು ಸಾಲ ಸೂಲ ಮಾಡಿ ಈ ಬಿಲ್ಡಿಂಗ್ ಕಟ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ ಸರ್?
ಹೌದು ಯಾರು ಇಲ್ಲ ಸರ್, ಏನಿಲ್ಲ ಸರ್. ನಾವು ಎಲ್ಲ ಸಾಲ ಮಾಡಿ ಲೋನ್ ಮಾಡಿ ಕಟ್ತಾರ ಸರ್.
ಲೋನು ತಗೊಂಡು ಇವತ್ತು ಕರೆಂಟು ಕೊಡದೆ, ನಿಮ್ಗೆ ಬಾಡಿಗೆಗೂ ಬರದೆ, ಬಿಲ್ಡಿಂಗು ಕಂಪ್ಲೀಟ್ ಆದ್ರೆ ನಿಮ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ ಸರ್ ಇದ್ರಿಂದ?
ಬಹಳ ತೊಂದರೆ ಆಗ್ತದೆ ಸರ್. ಮನೆ ಯಾಕಾದ್ರೂ ಕಟ್ಟಿದ್ವೋ, ಯಾಕನ ಕಟ್ತಾ ಇದೀವೋ, ಬೆಂಗಳೂರಾಗ ಇರೋದೇ ಬೇಡ, ನಾವು ಬೇರೆ ಕಡೆ ಹೋಗ್ಬಿಡ್ಬೇಕು ಅನ್ಸ್ತಾ ಇದೆ ಸರ್.
ಸರಿ,
ಈಗ ಲೋನ್ ತಗೊಂಡಿದೀವಿ, ಲೋನ್ ಅವ್ರಿಗೆ EMI start ಆಗಿದೆ, EMI ಕಟ್ಬೇಕು, ಬಡ್ಡಿ ತಗೊಂಡಿದೀವಿ, ಕಟ್ಲೇಬೇಕು ಸರ್.
ಹಾ ಹೌದು. ಅಲ್ಲ, ಕಟ್ಲೇಬೇಕಲ್ಲ ನೀವು ಲೋನ್ ತಗೊಂಡ್ಮೇಲೆ ನಿಮ್ ಕರೆಂಟ್ ಬಂದ್ರೇನು ಬರ್ಲಿದ್ರೇನು?
ಅವ್ರು ಏನ್ ಹೇಳ್ತಾ ಇದಾರೆ, ನೀವು ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಿಮ್ EMI start ಆಗಿದೆ, EMI ಕಟ್ಟಿ ಅಂತಾರೆ ಅವ್ರು.
ಹಾ,
ಆಮೇಲೆ ಬಡ್ಡಿ ತಗೊಂಡಿದೀವಿ, ಬಡ್ಡಿ ಅವ್ರು ಏನ್ ಮಾಡ್ತಾರೆ, ನೀವೇನಾನ ಮಾಡ್ಕೊಳ್ಳಿ, ನಮ್ಗೆ ಬಡ್ಡಿ ಕಟ್ಟಿ ಅಂತಾರೆ.
ತಿಂಗಳು ತಿಂಗಳಿದ್ದಂಗೆ ಬಡ್ಡಿ ಕೊಡ್ಬೇಕು.
ತಿಂಗಳ ತಿಂಗಳು ಬಡ್ಡಿ ಕಟ್ಲೇಬೇಕು ಸರ್.
ಓಕೆ ಸರ್.
ಇದರಿಂದ ಬಹಳ ಕಷ್ಟ ಆಗ್ಬಿಟ್ಟು ನಾವು ಈಗ ಏನಾಗಿದೆ ಅಂದ್ರೆ ಸಾಯೋ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ಗೆ, ಬಹಳ ಕಷ್ಟ ಆಗಿದೆ ಸರ್. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಎಲ್ಲಾರು ನಿಮ್ ಕಡೆ ಈ ತರ ಇಂದ ನಮ್ಗೆ ಏನೋ ಕರೆಂಟ್ ಬರೋ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಸರ್, ಇವಾಗ ನೀವು ಕಮರ್ಷಿಯಲ್ ಕಟ್ತಾ ಇದ್ದೀರಾ, ಇದಕ್ಕೆ ವಾಸಯೋಗ್ಯ ಪ್ರಮಾಣ ಪತ್ರ ಅಂದ್ರೆ ಏನಂದ್ರೆ ಸರ್, ನೀವು ಬಂದು ಅಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ಸುಸಜ್ಜಿತವಾದ ಜಾಗ ಇರಬೇಕು ಅನ್ನೋದು ಒಂದು ಕಾನೂನು ಸರ್.
ಹೌದು ಹೌದು,
ಇದು 1976ರಲ್ಲಿ ಮುನ್ಸಿಪಾಲಿಟಿ ಬೈಲ ಅಂತ ಇದೆ ಸರ್.
ಹಾ
ಆ ಬೈಲದ ಪ್ರಕಾರ ಕಾನೂನು ಇದೆ ಸರ್.
ಹೌದು
ಮಾಡ್ಲಿ ಸರ್, ತಪ್ಪಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ನೀವು ಈ ಜಾಗದಲ್ಲಿ ಪರ್ ಸ್ಕ್ವೇರ್ ಫೀಟ್ ಎಷ್ಟಿರ್ಬೋದು ಸರ್ ಜಾಗ ನಿಮ್ಗೆ?
ಸರ್. ಇದು 900 900 ಅಡಿ ಎರಡಿದೆ.
ಅಲ್ಲ ಅಲ್ಲ ಸರ್, ಒಂದು ಸ್ಕ್ವೇರ್ ಫೀಟ್ಗೆ ರೇಟ್ ಎಷ್ಟಿರ್ಬೋದು ಅಂದಾಜು ಇವತ್ತಿನ ಬೆಲೆ ಹೇಳಿ
ಇವತ್ತಿನ ಬೆಲೆಗೆ ಇಲ್ಲಿ 20,000 ಇದೆ ಸರ್ ಒಂದು ಸ್ಕ್ವೇರ್.
ಸರ್? 20,000 ರೂಪಾಯಿ ಅಂದ್ರೆ ನೀವು ಒಂದು 30-40 ಸೈಟ್ ಅಲ್ಲಿ ಮನೆ ಕಟ್ತೀರಾ ಅಂದ್ರೆ 480 ಸ್ಕ್ವೇರ್ ಫೀಟ್ ಜಾಗನ ಬಿಟ್ಟು ಮನೆ ಕಟ್ಟಬೇಕು ಸರ್ ನೀವು.
ಹೌದು ಸರ್, ಹೌದು ಹೌದು
480 ಸ್ಕ್ವೇರ್ ಫೀಟ್ ಇಂಟು 20,000 ರೂಪಾಯಿ ಎಷ್ಟಾಯ್ತು ಸರ್?
ಆಗುತ್ತೆ ಸರ್. ಅದೇನೆ ನಿಮ್ಗೆ ಅಂದಾಜು ನಿಮ್ಗೆ ಒಂದು 50 ಲಕ್ಷದವರೆಗೂ ಅದೇ ಆಗ್ಬಿಡುತ್ತೆ.
ಅಲ್ವಾ ಸರ್?
ಹೌದು,
ಆ 50 ಲಕ್ಷ ನೀವು ಒಂದು ಫ್ಲೋರ್ ಕಳ್ಕೊಂಡ್ರೆ ಮಿಕ್ಕಿದ ಫ್ಲೋರ್ ಕತೆ ಏನ್ ಸರ್?
ಆಗಲ್ಲ ಸರ್, ಯಾವ್ದೇ ತರ ಆ ತರ ಮಾಡಕ್ ಆಗೋದೇ ಇಲ್ಲ. ಇದನ್ನ ಅವರು ಹೊಸ ಲೇಔಟ್ಗಳು ಯಾವ್ದು ಮಾಡ್ತಾ ಇದಾರೆ, ಆ ಹೊಸ ಲೇಔಟ್ಗೆ ಅನ್ವಯ ಮಾಡಿದ್ರೆ ಬಹಳ ಒಳ್ಳೇದು.
ಎಷ್ಟು ಸರ್ ಹೊಸ ಲೇಔಟ್ ಅನ್ವಯ ಮಾಡಕ್ ಆಗಲ್ಲ ಸರ್. ನೀವು ಕಾಸು ಕೊಟ್ಟು ಕೊಂಡ್ಕೊಂಡಿರುವಂತ ಜಾಗ ಬಿಟ್ಟು ನೀವು ಮನೆ ಕಟ್ಟಿ ಅನ್ನೋದು ಎಷ್ಟು ಕಾನೂನು ಸರಿ?
ಎಲ್ಲ ಹಾ ಸರಿ ಇಲ್ಲ ಸರ್, ಇದು ಬಹಳ ತಪ್ಪು, ಬಹಳ ತಪ್ಪು.
ತಪ್ಪಲ್ವಾ ಸರ್? ಇವಾಗ ನಿಮ್ಗೆ ಸರ್ಕಾರಕ್ಕೆ ಅಷ್ಟು ಕಾಳಜಿ ಇದ್ರೆ ಸಾರ್ವಜನಿಕರ ಮೇಲೆ ಇವರೇ ಜಾಗ ಕೊಡ್ಲಿ, ಅದೇನ್ ಸೆಟ್ ಬ್ಯಾಕ್ ಕೊಡ್ಬೇಕು ಆ ಜಾಗ ಸರ್ಕಾರನೇ ಕೊಡ್ಲಿ.
ಹಾ ಹೌದು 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 ಹೌದು
ನಮ್ದೇನ್ 30-40 ನಾವು ದುಡ್ಡು ಕೊಟ್ಟಿರ್ತೀವೋ ಆ 30-40 ನಾವು ಮನೆ ಕಟ್ಕೋತೀವಿ.
ಹೌದು, ಕಟ್ಕೊಂತೀವಿ ಸರ್.
ನಿಮ್ ಜನರ ಮೇಲೆ ಕಾಳಜಿ ಜಾಸ್ತಿ ಅಲ್ವಾ ಸರ್ಕಾರಕ್ಕೆ?
ಹೌದು ಹೌದು ಹೌದು, ಕಾಳಜಿ ಜಾಸ್ತಿ
ಅವಾಗ ಅವರು ಬಿಡ್ಲಿ ಬಿಡಿ, ಕೊಡ್ಲಿ, ಆ ಸವಲತ್ತು ಕೊಡ್ಲಿ, ಬೇಡ ಅಂತ ನಾವು ಕೇಳ್ತಾ ಇಲ್ವಲ್ಲ ಸರ್.
ಕೊಡ್ಲಿ ಸರ್.
ಓವರ್ ಆಲ್ ಆಗಿ ಇವತ್ತಿನ ಈ OCCC ಕಾನೂನು ನಿಮ್ಗೆ ಎಷ್ಟು ಬೇಜಾರ್ ಮಾಡಿದೆ ಮತ್ತು ನಿಮ್ಗೆ ಎಷ್ಟು ತೊಂದರೆ ಆಗ್ತದೆ ಸರ್?
ಎಷ್ಟು ಬೇಜಾರು ಅಂದ್ರೆ ಜೀವನನೇ ಬೇಡ ಅನ್ಸ್ಬಿಟ್ಟಿದೆ, ಅಷ್ಟು ಬೇಜಾರು ಮಾಡಿ ಜೀವನನೇ ಬೇಡ, ಈ ಮನೆ ಯಾಕಾದ್ರೂ ಕಟ್ಟುವ ಅಂತ ಹೇಳ್ತಾ ಇದೀವಲ್ಲ ಸರ್. ಮನೆ ಕಟ್ಟೋ ಬದಲು ಸುಮ್ನೆ ಹಳೆ ಮನೇಲಿ ಇದ್ದಿದ್ರು ಆಗಿತ್ತು. ಹಳೆ ಮನೆ ಉಲ್ಡಿಸಿ ನಾವು ಕಟ್ತಾ ಇದೀವಲ್ಲ, ಹಳೆ ಮನೆನ ಉಲ್ಡಿಸಿ ಕಟ್ತಾ ಇದೀವಿ, ಕಟ್ತಾ ಇದೀವಿ.
ಓ, ಮನೆ ಹೊಡೆದಾಕಿ ಇದನ್ ಕಟ್ತಾ ಇದ್ದೀರಾ. ಇಲ್ಲಿ ಫಸ್ಟ್ ಹಳೆ ಬಿಲ್ಡಿಂಗ್ ಇತ್ತು, ಹಳೆ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ ಮೀಟರ್ ಏನಾಯ್ತು ಸರ್?
ಹಳೆ ಬಿಲ್ಡಿಂಗ್ ಇತ್ತು, ಮೀಟರ್ ಸರೆಂಡರ್ ಮಾಡಿದ್ವಿ ಸರ್.
ಸರೆಂಡರ್ ಮಾಡಿದ್ರಿ, ನಿಮ್ಗೆ ಗೊತ್ತಿದ್ದಿಲ್ಲ ಕಾನೂನು ರೀತಿ ಏನಿದೆ ಅದು ಮಾಡಿದ್ದೀರಾ.
ಸರೆಂಡರ್ ಕಾನೂನು ರೀತಿ ಏನ್ ಮಾಡ್ಬೇಕು ಅದನ್ನ ಮಾಡಿದೀವಿ. ಅವ್ರನ್ನ ಕಾನೂನು ರೀತಿ ಇವಾಗ ಟೆಂಪ್ರವರಿ ಕೊಡಿ ಅಂತ ಕೇಳಿದಾಗ ಟೆಂಪ್ರವರಿನ ಕೊಡ್ತಾ ಇಲ್ಲ.
ಹಾ,
ಬಿಲ್ಡಿಂಗ್ ಫಿನಿಶ್ ಆಗ್ತಾ ಬಂತು, ಸರ್ವಿಸ್ ಇಲ್ಲ, ಟೆಂಪ್ರವರಿ ಇಲ್ಲ, ಹಂಗಾಗ್ಬಿಡುತ್ತೆ.
ಹೋಗಿ ಅಪ್ರೋಚ್ ಮಾಡಿದ್ದೀರಾ ಸರ್ ಸಂಬಂಧಪಟ್ಟಂತ ಆಫೀಸ್ಗೆ?
ಅಪ್ರೋಚ್ ಮಾಡಿದೀವಿ ಸರ್.
ಏನಂದ್ರು ಕೊನೆಗೆ?
ಅವ್ರು ನಮ್ಗೆ ಕಾನೂನು ರೀತಿಲಿ ಇವಾಗ ಯಾವ್ದು ಬಿಟ್ಟಿಲ್ಲ, ನಾವು ಕೊಡಕ್ ಬರಲ್ಲ,
ಎಸ್, ಇದು ದಯವಿಟ್ಟು ಸಂಬಂಧಪಟ್ಟಂತವ್ರು ಅರ್ಥ ಮಾಡ್ಕೊಳ್ಳಿ. ಇವತ್ತು ಆಕ್ಚುಲಿ ಏನ್ ಗೊತ್ತಾ, ನಿಮ್ಮಗಳ ಭಯದಿಂದ ಎಲ್ಲಿ ಮುಂದಿನ ದಿನಗಳಲ್ಲಿ ನಮ್ಗೆ ವಿದ್ಯುತ್ತೇ ಸಿಗಲ್ವೋ ಅನ್ನೋ ಒಂದು ಕಾರಣಕ್ಕೆ ಯಾವೊಬ್ಬ ಸಾರ್ವಜನಿಕ, ಯಾವೊಬ್ಬ ಮನೆ ಕಟ್ತಿರುವಂತ ಗ್ರಾಹಕ ಹೊರಗಡೆ ಬಂದು ಮಾತಾಡ್ತಿಲ್ಲ. ಭಯಕ್ಕೆ ಒಂದು ರೀತಿಯಾಗಿ ಭಯದ ವಾತಾವರಣದಲ್ಲಿ ಇವತ್ತು ಸಾರ್ವಜನಿಕರು ಬದುಕ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಇದೊಂದು ದೊಡ್ಡ ದೌರ್ಭಾಗ್ಯ. ಇವತ್ತು ಪಾಪ ನೊಂದಿರೋಂಥವ್ರು ಅವ್ರಿಗೆ ಗೊತ್ತ್ರಿ, EMI ತಗೊಂಡಿರ್ತಾರೆ, ಅದಕ್ಕೆ ಬಡ್ಡಿ ಕಟ್ಟಬೇಕು, ಕೈ ಸಾಲಗಳು ತಗೊಂಡಿರ್ತಾರೆ. ಯಾರೇನು ಕೋಟಿ ಕೋಟಿ ಗಟ್ಲೆ ಎಲ್ಲೋ ಇಟ್ಬಿಟ್ಟು ಬ್ಲಾಕ್ ಮನೆಯಲ್ಲಿ ಮನೆ ಕಟ್ಟಲ್ಲ ಸ್ವಾಮಿ. ಒಬ್ಬ ಮಧ್ಯಮ ವರ್ಗದವನು ಸಾಲ ಸೂಲೆ ಮಾಡಿನೇ ಮನೆ ಕಟ್ಟಬೇಕು. ಅವನು ಗೊತ್ತಿರುತ್ತೆ ನೋವೇನಂತ. ನೀವು ಹಾಕುವಂತ ಪ್ರತಿಯೊಂದು ಟ್ಯಾಕ್ಸ್ ನ ಕಟ್ಟಿ, ಸಾಲ ಸೂಲ ಮಾಡಿ ಅದಕ್ಕೆ ಬಡ್ಡಿ ಕಟ್ಟಿ, ಇವತ್ತೊಂದು ಮನೆ ಕಟ್ಟಿ ತಾನೇನೋ ಜೀವನ ಮಾಡಬೇಕು, ತಾನೊಂದು ಸೂರ್ ಕಟ್ಕೋಬೇಕು ಅಂತ ಬಂದ್ರೆ 36 ಕಾನೂನುಗಳು ತರ್ತೀರಾ. ಇವತ್ತು ಜಪಾನು, ಇಂಗ್ಲೆಂಡ್, ಇನ್ನೊಂದು ಮತ್ತೊಂದು ಮುಂದುವರೆದ ದೇಶಗಳಲ್ಲಿ ಇಲ್ದಿರುವಂತಹ ಕಾನೂನು ಕೇವಲ ಭಾರತಕ್ಕೆ, ಅದು ಭಾರತದಲ್ಲಿ, ಅದು ಕೇವಲ ಕರ್ನಾಟಕಕ್ಕೆ ಇರ್ತಿರೋದು. ಇದು ದೊಡ್ಡ ದೌರ್ಭಾಗ್ಯ. ಸಂಬಂಧಪಟ್ಟಂತವ್ರು ಅದು ಯಾರೇ ಆಗಿರ್ಲಿ ಕಣ್ಣು ತೆರೆದು ನೋಡಿ ದಯವಿಟ್ಟು. ಇದು ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಮಾರಕ. 100 ಸತಿ ಹೇಳಿದ್ದೀನಿ, ಇನ್ನೂ 100 ಸರಿ ಹೇಳ್ತೀನಿ, ಇದು ನಿಜವಾಗ್ಲೂ ಮಾರಕ. ಇವತ್ತು ಜನರೇಟರ್ನ ಇಟ್ಕೊಂಡು ಅವ್ರು ಮನೆ ಕಟ್ತಾ ಇದ್ದಾರೆ. ಒಂದು ಜನರೇಟರ್ಗೆ ಒಂದು ದಿನಕ್ಕೆ 2,000 ರೂಪಾಯಿ ಬರೀ ರೆಂಟು, 2,000 ರೂಪಾಯಿ ಕೇವಲ ರೆಂಟ್ ಆಗ್ತಾ ಇದೆ. ಮತ್ತೆ ಅದಕ್ಕೆ ಡೀಸೆಲ್ ಹಾಕ್ಬೇಕು, ಮೇಂಟೆನೆನ್ಸ್ ಹಾಕ್ಬೇಕು, ಅದನ್ನ ನೋಡ್ಕೊಳ್ಳೋಂತ ಹುಡುಗನ ದುಡ್ಡು ಕೊಡ್ಬೇಕು, ಮತ್ತೆ ಸೌಂಡ್ ಪೊಲ್ಯೂಷನ್, ಏರ್ ಪೊಲ್ಯೂಷನ್ ಇಷ್ಟನ್ನೆಲ್ಲ ಮೇಂಟೈನ್ ಮಾಡಬೇಕು. ಅಕ್ಕಪಕ್ಕದವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, BBMP complaint ಮಾಡ್ತಾರೆ, ಪೊಲ್ಯೂಷನ್ ಬೋರ್ಡ್ ಕಂಪ್ಲೇಂಟ್ ಮಾಡ್ತಾರೆ. ನೀವೆಲ್ಲಾ ಸಾಹೇಬ್ರುಗಳು ಬರ್ತೀರಾ, ಅವಾಗ ಏನಾಯ್ತು ಹೆಂಗಾಯ್ತು ಅವಾಗ ಮಾತ್ರ ಇನ್ವೆಸ್ಟಿಗೇಷನ್ ಮಾಡ್ತೀರಾ. ಯಾಕೆ BBMP ಅವರು ಇದನ್ನ ಕಟ್ಟೋದಕ್ಕಿಂತ ಮುಂಚೆ ಮಾನ ಮರ್ಯಾದೆ ಇದ್ದಿಲ್ವಾ BBMP ಅಧಿಕಾರಿಗಳಿಗೆ? ಓಡಾಡೋವ ನೀವು ಈ ರೋಡ್ಗಳಲ್ಲಿ ನೋಡ್ಕೋಬೇಕು ತಾನೆ. ಇವ್ರು ಒಂದು ಬಿಲ್ಡಿಂಗ್ ಕಟ್ತಾ ಇದಾರೆ, ಇವರು as per drawing sanction plan ತರ ಕಟ್ತಾ ಇದಾರ ಅಥವಾ ಇವ್ರು ಮನ್ಸಿಗೆ ಬಂದಂಗೆ ಕಟ್ತಾ ಇದಾರ? ಅವತ್ತೇ ಯಾಕೆ ತಾಕೀತ್ ಮಾಡ್ಲಿಲ್ಲ? ನೀವು ಕಟ್ತಿರೋದು ತಪ್ಪು ಇದು, ನೀವು ಕಟ್ಟಿದ್ರೆ ನಿಮ್ಗೆ ಕರೆಂಟ್ ಸಿಗಲ್ಲ ಅಥವಾ ನಿಮ್ಗೆ ಫೈನ್ ಬೀಳುತ್ತೆ ಅಂತ. ಇವತ್ತು ಕಳೆದ 70 ವರ್ಷಗಳಿಂದ ಕಟ್ಟಕ್ ಬಿಟ್ಟು ಇವತ್ತು ನಾಟಕಗಳು ಮಾಡ್ತಾ ಇದೆ BBMP. ನಿಜವಾಗ್ಲೂ ದೌರ್ಭಾಗ್ಯ ನೋಡಿ. ಪಾಪ ಮಧ್ಯಮ ವಯಸ್ಕರರು, ಮಧ್ಯಮ ವರ್ಗದವರು ಇವತ್ತು ನೊಂದು ನಾವು ಬದುಕದೇ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ. ಇದಕ್ಕಾದ್ರೂ ಕಣ್ಣು ತೆರೀರಿ ಸಂಬಂಧಪಟ್ಟಂತವ್ರು, ಇದ್ರ ಆದಷ್ಟು ಬೇಗ ಕರೆಂಟ್ ಕೊಡುವಂತ ಕೆಲಸ ಮಾಡಿ. ಕರೆಂಟ್ ಯಾರ ಅಪ್ಪನ ಸೊತ್ತಲ್ಲ, ಪ್ರಾಕೃತಿಕವಾಗಿ ಬರುತ್ತೆ, ಅದನ್ನು ಕೊಡಬೇಕು, ಅದು ನಿಮ್ಮ ಧರ್ಮ, ಫಂಡಮೆಂಟಲ್ ರೈಟ್ಸ್. ಪ್ರತಿಯೊಬ್ಬ ಪ್ರಜೆಗೂ ಗಾಳಿ, ಬೆಳಕು, ನೀರು ಕೊಡೋದು ಸಂವಿಧಾನಾತ್ಮಕವಾಗಿ ಸರಿ, ಸಂವಿಧಾನನೇ ಹೇಳಿದೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ಈ OCCC ಎನ್ನುವ ಭೂತನ ಕಂಪ್ಲೀಟ್ ಮಾಡಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.